Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಗಲೇ ಈವ್ನಿಂಗ್ ಆಗಿದೆ, ಒಂದು ಸಿಕ್ಸ್ ತರ್ಟಿ ಆ ಥರ ಆಗಿದೆ. ಸೊ ನಾನು ಈಗ ತಾನೇ ದೇವರಿಗೆ ದೀಪ ಹಚ್ಬಿಟ್ಟು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ರೆಡಿ ಆಗಿದ್ದೀವಿ. ಸೊ ಈಗ ದೇವಸ್ಥಾನಕ್ಕೆ ಹೊರಟ್ಬಿಟ್ಟು ನಾವು ಅಲ್ಲಿಂದ ಹೊರಗಡೆ ಹೋದ್ವಿ, ಮಸಾಲೆ ತಿನ್ನೋಣ ಅಂತ ಅಂದ್ಬಿಟ್ಟು. ಹಸ್ಬೆಂಡ್ ತುಂಬ ದಿನ ಆಗಿತ್ತು ನಾವು ಮಸಾಲೆ ತಿನ್ನಲಿಕ್ಕೆ ಹೋಗಿ ಇಲ್ಲಿ ಅಂತ ಅಂದ್ಬಿಟ್ಟು. ಅದು ನಾನು ಟೇಸ್ಟ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಅವ್ರು ಟೇಸ್ಟ್ ಮಾಡಿದರು. ಸೊ ಹಂಗಾಗಿ ಬಾ ಇಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನನ್ನನ್ನು ಕರ್ಕೊಂಡು, ನಾನು ಆಯಿತು ನಡಿಯಪ್ಪ ನನಗೂ ತಿನ್ನಬೇಕಂತ ಅನಿಸ್ತಿದೆ ಅಂತ ಅಂದ್ಬಿಟ್ಟು ಹೋದೆ. ಬಟ್ ಸೀರಿಯಸ್ ಆಗಿ ಫ್ರೆಂಡ್ಸ್, ಇಲ್ಲಿ ತುಂಬ ಚೆನ್ನಾಗಿತ್ತು. ಈ ಸಂಗೀತ ಕಾರ್ನರ್ ಹತ್ರ ಬರುತ್ತೆ. ಸೊ ತುಂಬ ಟೇಸ್ಟ್ ಅಂತೂ ಸಖತ್ತಾಗಿ ಇಷ್ಟ ಆಯಿತು ನನಗೆ. ಆಮೇಲೆ ಇಬ್ಬರು ಅಲ್ಲಿಂದ ತಿನ್ಕೊಂಡು ಇನ್ನು ಚಿಂಟುಗೆ ಪಾರ್ಸಲ್ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಒಂದು ಟೀನು ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಹೋಟೆಲ್ ಇತ್ತು. ಸೊ ಅಲ್ಲಿ ಟೀ ಎಲ್ಲ ಕುಡ್ಕೊಂಡು ಅಮ್ಮ ಫೋನ್ ಮಾಡ್ತಾಯಿದ್ರು ಬಾಬಾ ಅಂತ ಅಂದ್ಬಿಟ್ಟು. ನಾನು ಹಂಗೆ ಹೊರಟ್ಬಿಡೋಣ ದೇವಸ್ಥಾನದಿಂದ ಮನೆಗೆ ಅಂತ ಅಂದ್ಕೊಂಡ್ವಿ. ಅಮ್ಮ ಕಾಲ್ ಮಾಡ್ತಾಯಿದ್ರಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತಾದರೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಇವಾಗ ಅಮ್ಮನ ಮನೆ ಹತ್ರ ಹೋಗ್ತಾಯಿದ್ವಿ. ಫುಲ್ ಹೆಂಗೆ ಎಷ್ಟು ಚಳಿ ಆಗ್ತೈತಂದರೆ ಹೊರಗಡೆ, ಯಪ್ಪ ಸಿಕ್ಕಾಬಟ್ಟೆ ಚಳಿ. ಹೋಗಿದ ತಕ್ಷಣ ಅಂದರೆ ಸ್ವಲ್ಪ ದೂರ ಚಳಿ ಇರ್ತಾಯಿರಲಿಲ್ಲ, ಒಂದು ಸ್ವಲ್ಪ ದೂರ ಚಳಿ ಇರೋದು ಹಂಗಾಗ್ತಾಯಿತ್ತು. ಅದಕ್ಕೆ ನನ್ನ ಹಸ್ಬೆಂಡ್ ಅಂತಿದ್ರು ಕೆರೆ ಮತ್ತು ಇದೆಲ್ಲ ಇದ್ದರೆ ಅಕ್ಕಪಕ್ಕದಲ್ಲಿ ಆ ಜಾಗದಲ್ಲಿ ಸಖತ್ ಚಳಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಎಲ್ಲ ಮಾತಾಡ್ತಾ ಕೂತಿದ್ರು. ಅಷ್ಟರಲ್ಲಿ ಶಿವು ಕೆಳಗಡೆ ಮ್ಯಾಟೇನೋ ಬಿದ್ದೋಗಿತ್ತು, ಅದನ್ನು ಎತ್ಕೊಂಡು ಜೊತೆಗೆ ಕೆಲವು ಸಾಮಾನೆಲ್ಲ ತೊಗೊಬಂದಿದ್ದಾರೆ. ನಾನಂತೂ ಅವನಿಗೆ ಫುಲ್ ಕಾಲು ಎಳಿತಾಯಿದ್ದೆ ಸತ. ಅವ್ರು ಕೆಲವೊಂದು ಶಾಪಿಂಗ್ ಮನೆಗೆ ಜೋಡಿಸ್ಕೊಳ್ಳೋದಿತ್ತಲ್ವ, ಸೊ ಹಾಗಾಗಿ ಕೆಲವು ಶಾಪಿಂಗ್ ಮಾಡ್ಕೊಂಡು ಬರಬೇಕು ಥಿಂಗ್ಸ್ಗಳನ್ನ ಅಂತ ಅಂದ್ಬಿಟ್ಟು ರಕ್ಷಿತಾ ಶಿವು ಹೊರಗಡೆ ಹೋಗಿದ್ರು. ಸೊ ಅವ್ರು ಬಂದಮೇಲೆ ನಾನು ತಮಾಷೆ ಮಾಡಿ ರೇಗಿಸ್ತಾ ಇದ್ದೆ ಅವರಿಗೆ. ಏನಂತ, ನಾನು ಅಷ್ಟು ಕುಕ್ಕರ್ ಚಿಕ್ಕ ತಗೊಳ್ಳೋ ತಗೊಳ್ಳೋ ಅಂತ ಹೇಳ್ತಾಯಿದ್ದೆ, ಅವ್ನು ತಂದಿರಲಿಲ್ಲ. ನೋಡು ಇವಾಗ ರಕ್ಷಿತಾ ಬಂದಮೇಲೆ ಎಲ್ಲ ಜೋಡಿಸ್ತಾ ಇದ್ದಾಳೆ, ಇಬ್ಬರು ಸೇರ್ಕೊಂಡು ಜೋಡಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವನಿಗೆ ಗೋಳು ಹೊಯ್ಕೋತಾ ಇದ್ದೆ. ಸ್ವಲ್ಪ ಏನೋ ನನಗೆ ಮಜಾ, ಅವರಿಬ್ರಿಗೂ ರೇಗಿಸಿದ್ರೆ ಕಾಲು ಎಳೆದ್ರೆ ಅಂತ ಅಂದ್ಬಿಟ್ಟು ತಮಾಷೆಯಾಗಿರುತ್ತೆ ಅಂತ ಅವನಿಗೆ ಒಂದು ಸ್ವಲ್ಪ ಹೊತ್ತು ಗೋಳು ಹೊಯ್ಕೊಂಡಿದ್ದಾಯಿತು. ಏನೇ ತಂದಿದ್ದೀರಾ ತೋರಿಸು ಬಂಟು ಅಂತ ಕೇಳಿಬಿಟ್ಟು ಹೇಳ್ತಾಯಿದ್ದೆ. ಅವನು ತಂದಿರೋ ಡಸ್ಟ್ಬಿನ್ನು, ಬಕೆಟು ಮತ್ತು ಜಗ್ಗು ಅದ್ರ ಜೊತೆ ಎಲ್ಲ ಆಟಾಡ್ತಾ ಇದ್ದ. ಹಾಗೆ ಫ್ರೆಂಡ್ಸ್, AGARO Multi Cook Kettle use ಮಾಡಿಕೊಂಡು ನಾನು ಎಗ್ ಆಮ್ಲೆಟ್ನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಮೂರು ಎಗ್ ತೊಗೊಂಡಿದ್ದೀನಿ, ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದು ಕೂಡ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕೆಟಲಲ್ಲಿ ಮೌಲ್ಡ್ ಕೊಟ್ಟಿರ್ತಾರಲ್ವ, ಸೊ ಈಗ ನಾನು ಆ ಮೌಲ್ಡ್ಗೆ ಮೂರು ಮೊಟ್ಟೆನ ಹೊಡೆದು ಹಾಕ್ಕೊಂಡಿದ್ದೀನಿ. ಈಗ ಮೂರು ಮೊಟ್ಟೆಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯೆಲ್ಲೋ ಮತ್ತು ವೈಟ್ ಇದೆ ಅಲ್ವ, ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಕೂಡ ಸೇರಿಸ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಸಿಂಪಲ್, ತುಂಬ ಚೆನ್ನಾಗಿ ಕೂಡ ಬರುತ್ತೆ.
ಹಾಗೆ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಜೊತೆಗೆ ಹಸಿರು ಮೆಣಸಿನ್ಕಾಯಿ ಎರಡನ್ನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ತಾ ನಾನು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ನೀವು ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೊಳ್ಬೋದು. ಜೊತೆಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ತೀನಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟು ಇಲ್ದೇ ಇರೋ ಹಾಗೆ. ಇವಾಗ ಚೆನ್ನಾಗಿ ಮೊಟ್ಟೆ ಮಿಕ್ಸ್ ಆಗಿದೆ. ಸೊ ಇವಾಗ ನಾನು Agaro multi cook kettle with ಸ್ಟೀಮರ್ನ use ಮಾಡ್ಕೊಂಡು ಈ ಆಮ್ಲೆಟ್ನ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ನಾನು ನೀರು ಹಾಕಿಬಿಟ್ಟು ಒಂದು ಗ್ಲಾಸಲ್ಲಿ ಮೇಲ್ಗಡೆ ಸ್ಟೀಮರ್ನ ಇಡ್ತಾ ಇದ್ದೀನಿ. ಅದ್ರ ಮೇಲೆ ಈ ಒಂದು ಮೌಲ್ಡನ್ನ ಇಟ್ಟು ನಾವು ಅದು ಆಮ್ಲೆಟ್ ಬೇಯೋವರೆಗೂ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಬೆಂದಿದೆಯಾ ಇಲ್ವಾ ಅಂತ ನೀವು ಮಧ್ಯದಲ್ಲಿ ಚಾಕ್ ಅಥವಾ ಸ್ಪೂನ್ನ ಯೂಸ್ ಮಾಡಿ ಚೆಕ್ ಮಾಡ್ಕೊಳ್ಬೋದು. ನಾನು ಇವಾಗ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಇವಾಗ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಇವಾಗ ಸುಮಾರು ಒಂದು ಅರ್ಧ ಭಾಗದಷ್ಟು ಬೆಂದಿದೆ, ಇನ್ನೂ ಬೇಯಬೇಕು. ಗೊತ್ತಾಗ್ತಾ ಇರುತ್ತೆ ನಮಗೆ, ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿರ್ತೀವಲ್ವ, ಸೊ ಲಿಡ್ ಮುಖಾಂತರ ನಮಗೆ ಗೊತ್ತಾಗ್ತಾ ಇರುತ್ತೆ ಬಾಯ್ಲ್ಡ್ ಆಗಿದೆಯಾ ಇಲ್ವಾ ಅಂತೇಳಿ. ಇವಾಗ ನಾನು ಮತ್ತೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ ನನಗೆ. ನಿಮ್ಗೆ ಹೇಳ್ದೆ ಲಿಡ್ಡಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಬಾಯ್ಲ್ಡ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಸೊ ಇವಾಗ ನಾನು ಲಿಡ್ನ ರಿಮೂವ್ ಮಾಡ್ಕೋತೀನಿ. ಈಗ ಎಗ್ ಆಮ್ಲೆಟ್ ರೆಡಿ ಆಗಿದೆ. ನಾನು ಒಂದು ಟ್ರೇ ಮೇಲಿಟ್ಟು ಹಾಗೆ ಅದನ್ನು ಸರ್ವ್ ಮಾಡ್ತೀನಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಗ್ ಆಮ್ಲೆಟ್ನ ಹೇಗೆ ಮಾಡ್ಕೊಳ್ಳೋದು, AGARO Multi Cook Kettle with ಸ್ಟೀಮರ್ನ use ಮಾಡಿ ಅಂತ ಹೇಳಿ. ನೀವು ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ. ಹಾಗೆ ಇವತ್ತು ಮನೆಯವ್ರಿಗೆ ರಜೆ ಇರೋದ್ರಿಂದ ಕುಷ್ಕ ಮಾಡಬೇಕು ಅಂತ ಹೇಳಿ ಅವರೇ ಮಾಡ್ತಾ ಇದ್ದಾರೆ. ಒಂದು ಐಟಮ್ ಇಲ್ಲ ಅಂದರೂ ಕುಷ್ಕ ಮಾಡಲ್ಲ ಇವರು, ಎಲ್ಲ ಐಟಮ್ ಇರಬೇಕು, ಬಟ್ ಪರ್ಫೆಕ್ಟಾಗಿ ಸೂಪರಾಗಿರುತ್ತೆ. ರೀ ಏನೇನು ಹಾಕ್ತಿದ್ರ? ಬೆಣ್ಣೆ ತೊಗೊಬಂದ್ರಾ?
ಬೆಣ್ಣೆ ಮಿಸ್ಸು, ಬೆಣ್ಣೆ ಒಂದು ಸಿಕ್ಕಲಿಲ್ಲ.
ಬೆಣ್ಣೆ ಸಿಗ್ಲಿಲ್ವಾ?
ಡೈರಿಗೆ ಹೋಗ್ಬೇಕು ಈಗ.
ಟಿಫನ್ ನಾನೇ ಮಾಡ್ತೀನಿ ಕುಷ್ಕ ಅಂತ ಹೇಳಿ ಮಾಡ್ತಾ ಇದ್ದಾರೆ. ನಾನು ಈಗ ತಾನೇ ಜಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಿಚನ್ ಬಂದಿದ್ದೀನಿ. ಈಗ ಇವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಹಂಗೆ ನಾನು ರೊಟೀನ್ ಶುರು ಮಾಡ್ತೀನಿ.
ಒಂದಕ್ಕೆ ಎರಡು ನೀರು.
ಹ್ಞೂ ಒಂದಕ್ಕೆ ಎರಡು ಎರಡು ಕಾಲೇ ಹಾಕಿ, ಇದು ಅಂಗಡಿದಲ್ಲಿ ಅಕ್ಕಿ.
ನಾನು ತಲೆ ಹೊಡೆದಂಗೆ ಹಾಕಿರೋ ತಲೆ ಹೊಡೆದಂಗೆ.
ಹ್ಞೂ ಎರಡು ಕಾಲ. ಎಷ್ಟು ಸಖತ್ತಾಗಿ ಮಾಡ್ತಾರೆ ಅಂದರೆ ಕೆಲವೊಂದು ರೆಸಿಪಿನ ಅವತ್ತು ನೀವು ಮೊನ್ನೆ ಈಗ ಮೊನ್ನೆ ವ್ಲಾಗಲ್ಲಿ ನೋಡಿರ್ಬೋದು, ಚಿಕನ್ ಗ್ರೇವಿ ಎಲ್ಲ ಸೂಪರಾಗಿ ಮಾಡಿದರು. ಸೊ ಇವತ್ತು ಕುಷ್ಕ ಮಾಡ್ತಾಯಿದ್ದಾರೆ. ಹಾಗೆ ಕುಷ್ಕ ಕೂಡ ರೆಡಿ ಆಯಿತು. ನಾನು ಅಷ್ಟರಲ್ಲಿ ಒಂದೆರಡು ಸೌರ ಕಲೆಕ್ಷನ್ದು ಸ್ಯಾರಿಗಳಿತ್ತು, ಸೊ ಅದನ್ನೆಲ್ಲ ಪಾರ್ಸಲ್ ಮಾಡೋದಿತ್ತು ಅಂತ ಅಂದ್ಬಿಟ್ಟು ನಾನು ಪಾರ್ಸಲ್ ಮಾಡ್ತಿದ್ದೆ. ಅವರು ಬಿಸಿ ಬಿಸಿ ಬನ್ನಿ ಅಂತ ಅಂದ್ಬಿಟ್ಟು ನನಗೂ ಚಿಂಟುಗೂ ಕರೀತಾಯಿದ್ರು. ನಾನು ಒಂದು ಸ್ವಲ್ಪ ಹೊತ್ತು ಇನ್ನೊಂದು ಎರಡೇ ಇರೋದು, ಬಂದ್ಬಿಟ್ಟೆ ಇರ್ರಿ ಅಂತ ಅಂದ್ಬಿಟ್ಟು ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೆ. ಸೊ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ನಾನು ರೆಸಿಪಿನ ಇದು ಕುಷ್ಕದ್ದು ಶೇರ್ ಮಾಡಿಲ್ಲ ನಿಮ್ಮ ಜೊತೆ, ಬಟ್ ನೆಕ್ಸ್ಟ್ ಟೈಮ್ ನಾನು ಏನಾದರೂ ಮಾಡಬೇಕಾದ್ರೆ ಖಂಡಿತವಾಗಿಯೂ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಮೊನ್ನೆ ಅಮ್ಮನ ಮನೇಲಿ ನಾನು ಬಿರಿಯಾನಿ ಮಾಡಿದ್ದೆ, ಅದ್ರದ್ದು ರೆಸಿಪಿ ಕೂಡ ಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಿದ್ರಿ. ಸೊ ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಅದ್ರದ್ದು ಬಿರಿಯಾನಿದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಏನಕ್ಕಂದರೆ ಯಾವಾಗಲೂ ನಮಗೆ ಕುಕ್ಕರಲ್ಲಿ ಮಾಡೋದು ಜಾಸ್ತಿ ಇಷ್ಟ ಆಗುತ್ತೆ, ಬಟ್ ಇದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಟಿಫನ್ ಎಲ್ಲ ಮಾಡಿ ಆಗಿತ್ತು. ಅಷ್ಟರಲ್ಲಿ ನಮ್ಮ ಅಣ್ಣ ಬಂದ. ನಮ್ಮ ಅಣ್ಣನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹರಟೆ ಹೊಡಿತಾ ಇದ್ವಿ. ಆ್ಯಕ್ಚುಲಿ ನಮ್ಮ ಅಣ್ಣನ ಮಗಳದ್ದು ಅವತ್ತು ನೋಡಿರ್ಬೋದು, ಸಿಂಪಲಾಗಿ ಫಂಕ್ಷನ್ ಆಯಿತು ಅಂತ. ಮತ್ತು ಹದಿನಾರು ದಿನಕ್ಕಿದೆ, ಅದ್ರ ಬಗ್ಗೆನೇ ಡಿಸ್ಕಷನ್ ನಡೀತಾ ಇತ್ತು. ಹಾಗೆ ಒಂದು ಆರೆಂಜ್ ಕಲರ್ ಸ್ಯಾರಿ ತೊಗೊಂಡಿದ್ದೆ ಫ್ರೆಂಡ್ಸ್ ನಾನು. ಅದು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾನು ರಮ್ಯಾ ಇಬ್ಬರು ಒಂದೇ ಥರ ತೊಗೊಂಡಿದ್ವಿ. ಚೌಟ್ರಿಗೆ ಹೋಗ್ಬೇಕಾದ್ರೆ ಹಾಕೊಳ್ತೀವಿ ಅಂತ ಅಂದ್ಕೊಂಡ್ವಿ. ಆಮೇಲೆ ಬೀಗ್ರೂಟಕ್ಕೆ ಹಾಕೊಳ್ಳೋಣ ಒಟ್ಟಿಗೆ ಅಂತ ಅಂದ್ಕೊಂಡ್ವಿ. ಬಟ್ ಯಾವುದನ್ನು ಹಾಕೊಳ್ಳೋಕ್ಕೆ ಅದನ್ನು ಹಾಕೊಳಕ್ಕಾಗಲಿಲ್ಲ ಪರ್ಟಿಕ್ಯುಲರ್ ಆಗಿ ಒಂದೇ ಥರ ಅಂತ ತೊಗೊಂಡು. ನಾವು ಒಂದೇ ಥರ ಹಾಕಿದ್ದು ಅಂತ ಹೇಳಿದ್ರೆ, ಮನೆಯಿಂದ ಚೌಟ್ರಿಗೆ ಹೋಗ್ಬೇಕಾದ್ರೆ ಒಂದು ರೆಡ್ ಕಲರ್ ಸ್ಯಾರಿ ಇತ್ತಲ್ವ, ಅದನ್ನು ಹಾಕೊಂಡು ಹೋದ್ವಿ. ನೀವು ನೋಡಿರ್ಬೋದು ಆಲ್ರೆಡಿ, ನಾವು ರೀಲ್ಸ್ ಮತ್ತು ವಿಡಿಯೋಸಲ್ಲೆಲ್ಲ ನೋಡಿರ್ತೀರ. ಅದು ಒಂದು ಚೌಟ್ರಿಗೆ ಹೋಗ್ಬೇಕಾದ್ರೆ ಆ ಸ್ಯಾರಿ ಹಾಕೊಂಡ್ವಿ. ಅದಾದ್ಮೇಲೆ ಈ ಆರೆಂಜ್ ಕಲರ್ ಸ್ಯಾರಿ ತೊಗೊಂಡು ಹಾಕೊಳ್ಳೋಣ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಬೇಡ ಬೇಡ ಅಂದ್ಕೊಂಡು ಅದು ಕೊನೆಗೂ ಕ್ಯಾನ್ಸಲ್ಲೇ ಆಗೋಯ್ತು, ಹಾಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಈ ತಿಂಗಳು ಒಂದು ನಮ್ಮ ರಿಲೇಷನ್ ನೋಡ್ತೇನೆ ಮದುವೆ ಇದೆ, ಸೊ ಆ ಮದುವೆಗೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದ್ರದ್ದು ಬ್ಲೌಸ್ ಎಲ್ಲನೂ ಸ್ಟಿಚ್ ಮಾಡಿಸಿದ್ದೆ ನಾನು, ಬಟ್ ಆ ಬ್ಲೌಸ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಇವತ್ತಿನ ವೀಡಿಯೋದಲ್ಲಿ ಆ ಬ್ಲೌಸ್ ಡಿಸೈನ್ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಬ್ಯಾಕ್ ಡಿಸೈನ್ ಈ ಥರ ಇದೆ, ಕಟ್ ವರ್ಕ್ ಬಂದಿದೆ, ಸ್ಲೀವ್ಸ್ ಎಲ್ಲ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಂಗೆ ಸಖತ್ ಇಷ್ಟ ಆಯಿತು. ಇಲ್ಲಿ ವರ್ಕೂ ಅಷ್ಟೇ. ಇದು ಆ್ಯಕ್ಚುಲಿ ನಾನು ಈ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು ಗೋಲ್ಡನ್ ಫ್ಯಾಷನ್ ಬೋಟಿಕಲ್ಲಿ. ಇಲ್ಲಿ ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಹಾಗೆ ಈ ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಸೇಮ್ ಇದೆ ಆ್ಯಕ್ಚುಲಿ, ನಾವು ಆರೆಂಜ್ ಕಲರ್ ಸ್ಯಾರಿ ನಾನು ರಮ್ಯಾ ಒಂದೇ ಥರ ತೊಗೊಂಡಿದ್ದು. ಈ ರೀತಿ ಕಟ್ ವರ್ಕ್ ಬೇಕಂತ ಹೇಳಿಬಿಟ್ಟು ವರ್ಕ್ ಮಾಡಿಸ್ಕೊಂಡಿರೋದು. ಈ ಥರ ಇದೆ ಸ್ಯಾರಿ. ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಏನಕ್ಕಂದರೆ ರಮ್ಯಾನು ಅವಳ ಬ್ಲಾಗಲ್ಲಿ ತೋರಿಸಿದ್ದಾಳೆ, ನಾನು ಕೂಡ ನನ್ನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಆದರೂ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ, ಏನಕ್ಕಂದರೆ ಬ್ಲೌಸ್ ತೋರಿಸ್ದೆ ಅಲ್ವ, ಸೊ ಅದು ಬ್ಲೌಸ್ ಜೊತೆಗೆ ಸ್ಯಾರಿನೂ ತೋರಿಸೋಣ ಅಂತ ಅಂದ್ಬಿಟ್ಟು. ಆರೆಂಜ್ ಮತ್ತು blue colour combination, pastel colours ಬರುತ್ತೆ ಕೆಳಗಡೆ, ಮೇಲ್ಗಡೆ ಡಾರ್ಕ್ ಇದೆ.
ಇಷ್ಟಪಟ್ಟು ನೋಡಿದ ತಕ್ಷಣ ಇಷ್ಟಾಗಿ ಇಬ್ಬರು ಒಂದೇ ಥರ ಹಾಕ್ಬೇಕು ಅಂತ ತಗೊಂಡು ಅದಕ್ಕೆ ಯಾಕೋ ಕಾಲನೇ ಕೂಡ ಬರಲಿಲ್ಲ. ಇವಾಗ ಹಾಕೊಳ್ಳೋಣ, ಇಬ್ಬರು ಡಿಸ್ಕಷನ್ ಮಾಡ್ತಾನೆ ಇರ್ತಿದ್ವಿ, ಇವಾಗ ಹಾಕೊಳ್ಳೋಣ ಅಂತ. ಫಸ್ಟು ಚೌಟ್ರಿಂದ ಹೋಗ್ಬೇಕಾದ್ರೆ ಹಾಕೊಬಿಡೋಣ ಅಂತ ಮಾತಾಡ್ಕೊಂಡ್ವಿ. ಆಮೇಲೆ ಮತ್ತೆ ಕ್ಯಾನ್ಸಲ್ ಆಯಿತು ಆ ಪ್ಲ್ಯಾನ್, ಇಲ್ಲ ಕಣೆ ಬೇಡ ಈ ಚೌಟ್ರಿಗೆ ಹೋಗ್ಬೇಕಾದ್ರೆ ಇದು ಹಾಕೊಳ್ಳೋದು ಅಂತ. ಆಮೇಲೆ ಬೀಗ್ರೂಟಕ್ಕೆ ಹಾಕೊಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಅದು ಕೂಡ ಕ್ಯಾನ್ಸಲ್ ಆಯಿತು. ಏನಕ್ಕಂದ್ರೆ ಮತ್ತೆ ಅದಕ್ಕೆ ಇದಕ್ಕೆ ಇದು ತೊಗೊಳೋದ್ಕಿಂತ ಮುಂಚೆ ಇನ್ನೊಂದು ತೊಗೊಂಡಿದ್ವಲ್ಲ ಆ ಸ್ಯಾರಿ, ಇದು ಹಾಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನ ಇಬ್ಬರು ಹಾಕೊಂಡ್ವಿ. ನೋಡಿರ್ಬೋದು ನೀವು ಬೀಗ್ರೂಟದಲ್ಲಿ ನಾನು ಆ್ಯಕ್ಚುಲಿ ಗ್ರೀನ್ ಕಲರ್ ಸ್ಯಾರಿ ಹಾಕಿದ್ದೆ. Green colour sari brown brown colour border ಬರುತ್ತೆ. ರಮ್ಯಾ ಬಂದು ಲ್ಯಾವೆಂಡರ್ ಕಲರ್ದು ಟಿಶ್ಯೂ ಸಿಲ್ಕ್ ಸ್ಯಾರಿ ವೇರ್ ಮಾಡಿದ್ಲು. ಫೈನಲ್ ಆಗಿ ಇದು ನಾನು ಹೇಳಿದ್ದೆ ನಮ್ಮ ರಿಲೇಷನ್ ಅವ್ರದ್ದು ಮದುವೆ ಇದೆ ಅಂತಲ್ಲ, ಆ ಟೈಮ್ಗೆನೆ ಕಾಲ ಕೂಡ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಅದನ್ನೇ ಹಾಕ್ತೀನಿ ಇಲ್ವೋ ನನಗೂ ಇನ್ನೂ ಫೈನಲ್ ಇಲ್ಲ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಅದು ವೇರ್ ಮಾಡಿದ್ಮೇಲೆ ಔಟ್ಫಿಟ್ ಹೇಗೆ ಕಾಣಿಸುತ್ತೆ, ಆ ಬ್ಲೌಸ್ ಫಿನಿಶಿಂಗ್ ಅಂತ ಅಂದ್ಬಿಟ್ಟು ಕೂಡ ಸ್ಟಿಚ್ ಮಾ ಸ್ಟಿಚ್ ಮಾಡಿರೋದು. ಅದನ್ನು ವೇರ್ ಮಾಡಿದಾಗ ನಮ್ಗೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ, ನೀಟಾಗಿ ಹೇಗೆ ಕೂತಿದೆ ಮತ್ತು ಡಿಸೈನು ಅಷ್ಟೇ ಪರ್ಫೆಕ್ಟಾಗಿ ಕಾಣಿಸುತ್ತೆ. ನಾವು ಹಾಗೆ ತೋರ್ಸೋದಕ್ಕೂ ವೇರ್ ಮಾಡಿದಾಗ ಅದ್ರ ಡಿಸೈನ್ಸ್ ಎಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಎಷ್ಟು ಇವಾಗ ತಾನೇ ಶಿವು ಮದುವೆ ಎಲ್ಲ ಮುಗಿಸಿ ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ. ಗೊತ್ತಲ್ಲ ನಿಮಗೆ ಮದುವೆ ಟೆನ್ಷನ್ ಅಂದರೆ ಅದಾಗೋವರೆಗೂ ಒಂದಷ್ಟು ಟೆನ್ಷನ್ ಇದ್ದೇ ಇತ್ತು, ನಮಗೂ ಅದೇ ಥರನೇ. ಬಟ್ ಇವಾಗ ಮಾಮೂಲಿ ನಾವು ನಮ್ಮ ರೊಟೀನ್ ಕೆಲಸಗಳೇನಿದೆ ಅದಕ್ಕೆಲ್ಲ ಹಾಗೆ ನಾವು ಕೂಡ ಹೊಂದ್ಕೊಂಡ್ವಿ. ಎಲ್ಲ ಬ್ಯುಸಿಯಿಂದ ಸ್ವಲ್ಪ ಸಮಾಧಾನ ಆಗಿ. ಹಾಗೆ ಇನ್ನು ಸಣ್ಣ ಪುಟ್ಟ ಫ್ಯಾಮಿಲಿ ಫಂಕ್ಷನ್ಗಳಂತೂ ಇದ್ದೇ ಇದೆ. ಈ ಈ ತಿಂಗಳಲ್ಲೇ ನಾನು ಇದೇ ನಿಮಗೆ ಹೇಳ್ದಾಗಲೇ ಹಾಗೆ ನಮ್ಮ ಅಣ್ಣ ಬಂದಿದ್ರು, ಅವ್ರ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದಲ್ವ, ಅವನ ಜೊತೆನೂ ನಾನು ಅವ್ರ ಮಗಳದ್ದು ಆರತಿ ಶಾಸ್ತ್ರದ ಫಂಕ್ಷನ್ ಅಂತ ಅಂದ್ಬಿಟ್ಟು. ಸೊ ಈಗಲೂ ಕನ್ಫ್ಯೂಷನ್ ನನಗೆ, ಅವಾಗ ಉಟ್ಕೊಳ್ಳ ಇಲ್ಲ ಮದ್ವೆಗೆ ಹಾಕೊಳ್ಳ ಅಂತ ಹಿಂಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ ಹೆಣ್ಮಕ್ಳಿಗೆ. ಹಂಗೆ ಎಷ್ಟು ಸ್ಯಾರಿ ಇದ್ರೂ ಯಾವ್ದು ಹಾಕೊಳ್ಳೋಣ, ಅದು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇದು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಿಮಗೂ ಈ ಥರ ಕನ್ಫ್ಯೂಷನ್ ಆಗುತ್ತಾ ಸ್ಯಾರಿನ ಸೆಲೆಕ್ಷನ್ ಮಾಡ್ಕೋಬೇಕಾದ್ರೆ? ಅಥವಾ ಒಂದು ಸ್ಯಾರಿ ತೆಗ್ದಿರ್ತೀವಿ, ಆ ಸ್ಯಾರಿನ ಹಾಕೋಬೇಕು, ಅದು ಫಸ್ಟ್ ಟೈಮ್ ಹಾಕೋತಾ ಇದೀವಿ ಅಂದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಫಂಕ್ಷನ್ಗೆ ಹಾಕೊಳ್ಳೋಣ, ಅದಕ್ಕೆ ಸರಿ ಸೆಟ್ ಆಗುತ್ತೆ, ಇದಕ್ಕೆ ಸೆಟ್ ಆಗುತ್ತೆ, ಆ ಥರ ನಿಮಗೂ ಕನ್ಫ್ಯೂಷನ್ ನಮ್ಮ ಥರನೇ ಆಗಿದೆಯಾ ಅಂತ ಅಂದ್ಬಿಟ್ಟು ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಫ್ಯಾಮಿಲಿನ ಇಷ್ಟಪಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಗೆ ಖಂಡಿತವಾಗಿಯೂ ನಾವು ಅಭಾರಿ ಆಗಿದ್ದೀವಿ. ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಇದು ಸಪೋರ್ಟ್ ಫ್ರೆಂಡ್ಸ್ ಇದೇ ಥರ ಇರಲಿ, ಇದೇ ಥರ ಸಪೋರ್ಟ್ ಮಾಡಿ, ಮಿಸ್ ಮಾಡದೆ ವ್ಲಾಗ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.